ಹೊರಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಕಟ್ಟಡ ಉದ್ಘಾಟನೆ ಆಗಿದೆ ಈ ಗ್ರಾಮಸ್ಥರಿಗೆಲ್ಲ ಅಭಿನಂದನೆ ತಿಳಿಸ್ತಾ ಈ ಸಮಾರಂಭದಲ್ಲಿ ಉಪಸ್ಥಿರತಕ್ಕಂತ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಸಮೃದ್ಧಿ ಸರ್ ಅವರೇ ಹಾಗೂ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಕೋಚಿಮೂಲ ನಿರ್ದೇಶಕರಾದಂತ ನಾಗರಾಜಣ್ಣವರೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ ನೋಡಿ ಏನು ಹುಬ್ರುಳ್ಳಿಗೆ ಬರೋಷ್ಠಕ್ಕೆ ಇವತ್ತು ಯಾವಾಗ ಭಾಷಣ ಮಾಡೋಂದ್ರೂ ಡೆಕನ್ ಸಿನ್ ಅಣ್ಣವ್ರು ಹಿಂದೆ ಟೊಡಿಯೋರು ಇವತ್ತು ಎದ್ದು ನಿಂತ್ಕೊಂಡು ಧೈರ್ಯವಾಗಿ ಭಾಷಣ ಮಾಡ್ಬಿಟ್ರಿ ಹುಬ್ಬಳ್ಳ ಏನೋ ಒಂದು ಪ್ರಬಲವಾದಂತ ಶಕ್ತಿ ಇದೆ ನಮಗೂ ಸಹ ಉಪರಳ್ಳಿಗೂ ನನಗೂ ಬಹಳ ಅವಿನಾಭಾವ ಸಂಬಂಧ ಇದೆ ಕಾರಣ ಏನಂತಂದ್ರೆ ಇವತ್ತು ನಮ್ಮ ಮುಂದೆ ಇಲ್ಲ ಉಪ್ಪು ಹುಬ್ಬಳ್ಳಿ ರಾಮಣ್ಣವರು ನಮ್ಮ ಮುಂದೆ ಇಲ್ಲ ಈಗಿನ ತರ ಅವಾಗ ಯಾವುದು ಸಮ ಫೋನ್ ಆಗಲಿ ಮೊಬೈಲ್ ಫೋನ್ ಆಗಲಿ ಏನೂ ಸೌಲಭ್ಯ ಇರಲಿಲ್ಲ ನಾವು ಫೋ ಲೈನ್ ಅಲ್ಲಿ ಫೋನ್ ಮಾಡಿ ಇಂಥ ಕಡೆ ಇರ್ತೀವಿ ಅಂತ ಹೇಳಿಬಿಟ್ಟ ಹೇಳಿದ್ರೆ ಅವ್ರು ಬಂದ ಅಲ್ಕಾಯಿ ಪಾಂಪ್ಲೆಟ್ ಫಾಂಪ್ಲೇಟ್ ಹತ್ತಿ ಊರೂರ್ಗು ಹೋಗೋದು ನಾವು ನಾವಿಬ್ರು ಅವರು ವರ್ಕಿಂಗ್ ಪ್ರೆಸಿಡೆಂಟು ನಾನು ಆವತ್ತಿಂದ ನಾನು ಪಕ್ಷದ ಕಾರ್ಯದರ್ಶಿಯಾಗಿ ಅದೇ ಆ ಒಂದು ರೀತಿನಲ್ಲಿ ಇದು ಮಾಡಿ ಆ ಒಂದು ರೀತಿನಲ್ಲಿ ಉಪ್ರಳ್ಳಿಗೂ ಸಹ ಭಾಳಷ್ಟು ಸಾರಿ ನಾನು ಬರ್ತಾ ಇದ್ದೀನಿ ಬರ್ತಾ ಇದ್ದೆ ಇವತ್ತು ಈ ಒಂದು ಡೈರಿ ಉದ್ಘಾಟನೆಗೆ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಏನು ಇವತ್ತು ಡೈರಿ ನಾವು ಪ್ರಾರಂಭ ಮಾಡಿದ್ದೀರಿ ಹಂತ ಹಂತವಾಗಿ ಬೆಳವಣಿಗೆ ಆಗಿದೆ ಇದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ ಗುಣಮಟ್ಟದ ಹಾಲು ಯಾವತ್ತು ನಾವು ತಗೊಂಡ್ಬರ್ತೀವಿ ಈಗ ಡೈರಿಗಳಲ್ಲಿ ನಿಮಗೆ ಅವಕಾಶ ಇದೆ ಏನು ಕ್ವಾಲಿಟಿ ಬರ್ತದೆ ಅದರಂತೆ ದರ ನೀಡೋದಕ್ಕೆ ಕೂಡ ಅವಕಾಶ ಇದೆ ನೀವು ರೈತರು ಉತ್ಪಾದಕರು ಒಳ್ಳೆ ಹಾಲು ತಗೊಂಡ್ಬಂದು ನಮ್ಮ ಹಾಲಿನ ಕ್ವಾಲಿಟಿ ಏನಿದೆ ಅದಕ್ಕೆ ತಕ್ಕಂಗೆ ದರ ನೀಡಿ ಅಂತ ಕೂಡ ನೀವು ತಗೋಬೋದು ಇವತ್ತು ಖಾಸಗಿ ಡೈರಿಗಳಿಗೆ ಹೋಲಿಕೆ ಮಾಡಿದ್ರೆ ಯಾವ ರೀತಿ ನಡೀತಾ ಇದೆ ಅಂತಕ್ಕ ತಮ್ಮೆಲ್ಲರಿಗೂ ಗೊತ್ತಿದೆ ಅವರು ಇದ್ದಾರೆ ಕೆಲವು ಇದ್ರಲ್ಲಿ ಬರ್ತಾರೆ ಉಪಯೋಗಿಸ್ಕೊಳ್ತಾರೆ ಮತ್ತೆ ಕೈ ಬಿಡ್ತಾರೆ ಅದರಿಂದ ಯಾವುದೇ ಕಾರಣಕ್ಕೂ ಇವತ್ತು ಡೈರಿ ಇದು ಏನಿದೆ ಇಲ್ಲಿ ಏನೇ ಲಾಭ ಬಂದ್ರು ಅದು ನಾವು ಚೆಂಡನ್ನ ಗೋಡೆಗೆ ಹಾಕಿದ್ರೆ ಹೆಂಗ್ ರಿಟರ್ನ್ ಬರುತ್ತೆ ಅದೇ ರೀತಿ ಬೋನಸ್ ಮುಖಾಂತರ ನಿಮ್ಗೆ ವಾಪಸ್ ಬರುತ್ತೆ ಡೈರಿಗೆ ಎಷ್ಟು ಲಾಭ ಬಂದ್ರು ಅದು ವಾಪಸ್ ನಿಮ್ಗೆ ಬರುತ್ತೆ ಅದರಿಂದ ಇಂಥ ಅದೇ ಪ್ರ ಖಾಸಗಿಯನ್ನುವ್ರು ಯಾರಿಗಾದ್ರು ಕೊಟ್ಟರೆ ಏನು ಲಾಭ ಬಂದರೆ ಅವ್ನು ತಗೊಂಡು ಹೋಗ್ತಾರೆ ನಮ್ಗೇನು ಉಪಯೋಗ ಇರೋದಿಲ್ಲ ಅದ್ರ ಜೊತೆಯಲ್ಲಿ ಹಲವಾರು ಸೌಲಭ್ಯಗಳು ಸಹ ಇಲ್ಲಿರೋದ್ರಿಂದ ತಾವು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅದೇ ರೀತಿ ನಾನು ಶಿವನಹಳ್ಳಿ ಕಲ್ಲು ಸಹ ಹೇಳಿದೆ ನಮ್ಮ ಶಾಸಕರು ಎಲ್ಲ ಕ್ವಶನ್ಸು ಇವತ್ತು ಇಡೀ ರಾಜ್ಯದಲ್ಲಿ ಅವರು ಒಂದನೇ ಸ್ಥಾನದಲ್ಲಿ ವಿಧಾನಸಭೆಯಲ್ಲಿ ಕ್ವಶನ್ ಕೇಳೋದರಲ್ಲಿ ಆದರೆ ನಾವು ಅವ್ರಿಗೆ ಮೊದಲಿಂದ ಹೇಳ್ತಾ ಇದ್ವಿ ಇದ್ರ ಬಗ್ಗೆ ಅವ್ರಿಗೆ ಗಮನ ಕೊಡ್ತಾ ಇಲ್ಲ ಹಾಲಿನ ದರ ನಿಗದಿ ಮಾಡ್ತಕ್ಕಂಥ ಅಧಿಕಾರವನ್ನು ಸರ್ಕಾರ ಯಾಕೆ ಇಟ್ಕೊಂಡಿದೆ ಇವತ್ತು ಒಂದು ಲೀಟರ್ ಹಾಲು ಉತ್ಪತ್ತಿ ಮಾಡ್ಬೇಕಾದ್ರೆ ಇವತ್ತು ಈ ವಾಟರ್ ಬಾಟ್ಲಿ ಇದ್ರ ಬೆಲೆ ಏನು ಇದನ್ನ ಉತ್ಪತ್ತಿ ಮಾಡಿ ಇದನ್ನ ಬೆಲೆ ನಿಗದಿ ಮಾಡ್ತಕ್ಕಂಥ ಶಕ್ತಿ ಯಾರು ಅವ್ನ ಇಟ್ಕೊಂಡಿದ್ದಾನೆ ಇಷ್ಟೆಲ್ಲ ಕಷ್ಟಪಟ್ಟು ಉತ್ಪಾದನೆ ಮಾಡ್ತಕ್ಕಂಥ ರೈತರು ನಮ್ಮ ಹಾಲಿನ ಬೆಲೆನ ಉತ್ಪ ನಿಗದಿ ಮಾಡತಕ್ಕಂಥ ಶಕ್ತಿ ನಮ್ಮ ಒಕ್ಕೂಟಕ್ಕೆ ಹಾಲು ಒಕ್ಕೂಟಗಳಿಗೆ ಕೊಡಬೇಕು ಅದರಿಂದ ಇದನ್ನ ಎಲ್ಲ ಶಾಸಕರು ನೀವು ಎಲ್ಲರೂ ಮಾತಾಡ್ಕೊಂಡು ಇದನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊದಲಿಂದ ಹೇಳ್ತಾ ಇದ್ವಿ ಇವತ್ತು ನಾವು ನೋಡ್ತಾ ಇದ್ದೀರಿ ಯಾವಾಗಲೇ ಶಾಮಣ್ಣವ್ರು ಹೇಳ್ತಾ ಇದ್ರು ಜನ ಎಚ್ಚೆತ್ಕೊಂಡಿದ್ರೆ ಎಷ್ಟು ಎಚ್ಚೆತ್ಕೊಂಡ್ರು ತಾವೇನು ತೋಡ್ತಾ ಇದ್ರಿ ತಾಯಂದ್ರು ಇವತ್ತು ಗೃಹಲಕ್ಷ್ಮಿ ಎರಡು ಎರಡ್ ಸಾವಿರ ಅಂತ ಹೇಳಿದ್ರು ಬಸ್ ಚಾರ್ಜ್ ಫ್ರೀ ಅಂತ ಹೇಳಿದ್ರು ವಿದ್ಯುತ್ ಫ್ರೀ ಅಂತ ಹೇಳಿದ್ರು ಎಲ್ಲ ಕೊಟ್ರು ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಹಣ ಹೆಚ್ಚಿಗೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇದ್ರಿ ವಿಶ್ವನಾಥ್ ಅವರು ಈ ಚುನಾವಣೆಗೆ ಮುಂಚೆ ಎಚ್ ವಿಶ್ವನಾಥ್ ಅವರು ಯಾವತ್ತೂ ಜೆ ಡಿ ಎಸ್ ಬಿಜೆಪಿ ಮೇಲೆ ಅವ್ರು ಬಿಜೆಪಿಯವರಾದ್ರು ಬಿಜೆಪಿ ಮೇಲೆ ವಿರೋಧ ಮಾತಾಡ್ತಿದ್ರು ಇವತ್ತು ಪ್ರೆಸ್ ಮೀಟ್ ಮಾಡಿದರೆ ನೀವು ಯಾಕೆ ಇವೆಲ್ಲ ಕೊಟ್ಟು ಯಾಕೆ ಜನರ ಮೇಲೆ ಹೊರೆಯಾಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಇವತ್ತು ಪೆಟ್ರೋಲ್ ಡೀಸೆಲ್ ಏನ್ ರೇಟ್ ಬೆಲೆ ಜಾಸ್ತಿ ಆಗಿದೆ ಅದು ಬರೀ ಪೆಟ್ರೋಲ್ ಡೀಸೆಲ್ ಒಂದಿಗೆ ಸೀಮಿತ ಆಗಿರೋದಿಲ್ಲ ಎಲ್ಲ ಬಾಡಿಗೆಗಳು ಎಲ್ಲ ಪ್ರತಿಯೊಂದ್ರಲ್ಲೂ ಹೆಚ್ಚಿಗೆ ಆಗುತ್ತೆ ಅದರಿಂದ ಇವತ್ತು ಏನು ನಮ್ಮ ಒಂದು ಒಂದು ಸೈಟ್ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಎಷ್ಟು ದುಡ್ಡು ಆಗ್ತದೆ ಒಂದು ನಾವು ಅಪ್ಗ್ರೇಡ್ ಮಾಡಿಸ್ಬೇಕಾಗಿದ್ರೆ ಇಪ್ಪತ್ತು ರೂಪಾಯಿ ಎಷ್ಟಾಗಿದೆ ಇದು ನಮ್ಮ ದುಡ್ಡನ್ನ ಒಂದು ರೂಪಾಯಿ ತಗೊಳ್ತಾದ್ರೆ ನಮ್ಗೆ ನಾಲ್ಕು ನಾಲ್ಕಾಣಿ ಕೊಡ್ತಾ ಇದಾರೆ ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಮುಂದಿನ ದಿನಗಳಲ್ಲಿ ತಾವೆಲ್ಲಾನು ಒಳ್ಳೆ ತೀರ್ಮಾನ ತಗೊಂಡು ಇವತ್ತು ನಮ್ಮ ಒಳ್ಳೆ ಶಾಸಕರಿದ್ದಾರೆ ಇದ್ದಾರೆ ಎಂ ಪಿನ್ ಗೆಲ್ಸಿದ್ದೀರಿ ಅದೇ ರೀತಿ ಮುಂದಿನ ಎಲ್ಲಾ ಒಂದು ಇದರಲ್ಲಿ ಇವತ್ತು ನಮ್ಮ ರಾಜ್ಯದಿಂದ ಕುಮಾರಣ್ಣನವರು ಒಂದು ಉನ್ನತ ಸ್ಥಾನದಲ್ಲಿ ಕೇಂದ್ರದಲ್ಲಿ ಇದ್ದಾರೆ ಏನ್ ಬೇಕಾದ್ರೂ ಬರತಕ್ಕಂತ ಶಕ್ತಿ ಇವತ್ತು ನಮ್ಮ ಶಾಸಕರು ಬಂದಿದೆ ಈ ಎಲ್ಲದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ